ಜಾನುವಾರುಗಳು ಹಳ್ಳಿಗಾಡು ಪ್ರದೇಶದ ಜನರ ಜೀವನಾಡಿಯಾಗಿದ್ದು, ಹಳ್ಳಿಗಾಡು ಪ್ರದೇಶದಲ್ಲಿ ಹೈನುಗಾರಿಕೆಯ ಮುಖಾಂತರ ಅನೇಕ ಜನರು ಬದುಕು ಸಾಗಿಸುತ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಜಾನುವಾರುಗಳಿಗೆ ತಪ್ಪದೇ ಕಾಲುಬಾಯಿ ಜ್ವರದ ಲಸಿಕೆ ಹಾಕಿಸುವುದರ ಮೂಲಕ ಜಾನುವಾರುಗಳನ್ನು ರಕ್ಷಣೆ ಮಾಡಿಕೊಳ್ಳಬೇಕೆಂದು ಕೋಚ್ಮಲ್ನ ಮಾಜಿ ನಿರ್ದೇಶಕ ಊಲವಾಡಿ ಅಶ್ವಥ್ ನಾರಾಯಣ ಬಾಬುರವರು ತಿಳಿಸಿದರು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಜಿಲ್ಲಾ ಪಂಚಾಯಿತಿ ಚಿಕ್ಕಬಳ್ಳಾಪುರ, ಪಶುಪಾಲನಾ ಮತ್ತು ಪಶುವೈದ್ಯ ಇಲಾಖೆ ಹಾಗೂ ಚಿಂತಾಮಣಿ ತಾಲೂಕು ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ಕಾಲುಬಾಯಿ ರೋಗ ಮತ್ತು ಚರ್ಮಗಂಟು ರೋಗದ ಲಸಿಕೆ ಅಭಿಯಾನದ ಏಳನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಕೋಚ್ಮಲ್ನ ಮಾಜಿ ನಿರ್ದೇಶಕ ಊಲವಾಡಿ ಅಶ್ವಥ್ ನಾರಾಯಣ ಬಾಬುರವರು ಪಾಲ್ಗೊಂಡು ಸೀಮೆ ಹಸುಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಹಸುಗಳಿಗೆ ಕಾಲುಬಾಯಿ ಜ್ವರದ ಲಸಿಕೆ ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಹಾಗೂ ಕೋಚಿಮುಲ್ ಒಕ್ಕೂಟ ರೈತರ ಜೊತೆಗಿದ್ದು, ರಾಸುಗಳಿಗೆ ಯಾವುದೇ ರೀತಿಯಾಗಿ ಸಮಸ್ಯೆಯಾದಾಗ ಹಾಲು ಒಕ್ಕೂಟ ಹಾಲು ಉತ್ಪಾದಕರ ರೈತರ ಪ್ರತಿಯೊಂದು ಸಮಸ್ಯೆಗೆ ಉತ್ತಮವಾಗಿ ಸ್ಪಂದಿಸುವುದರ ಮೂಲಕ ನಮ್ಮ ಸಿಬ್ಬಂದಿ ಕೆಲಸ ಮಾಡುತ್ತಿರುವುದಲ್ಲದೆ, ತುರ್ತು ಪರಿಸ್ಥಿತಿಯಲ್ಲಿ ಕೂಡ ರೈತರ ಪರವಾಗಿ ನಿಲ್ಲುತ್ತಿದ್ದು, ನಾನು ಕೂಡ ಕಳೆದ 10 ವರ್ಷಗಳಿಂದ ಪಕ್ಷಾತೀತವಾಗಿ ಯಾವುದೇ ರೀತಿಯ ಭೇದ ಭಾವ ತೋರದೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಅವಶ್ಯವಿರುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಒದಗಿಸಿರುವುದಲ್ಲದೆ, ಸದಾಕಾಲ ಉತ್ಪಾದಕರ ಜೊತೆಗಿದ್ದು ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಕೆಲಸ ಕಾರ್ಯಗಳನ್ನು ಸಚಿವ ಡಾಕ್ಟರ್ MC Sudhakar ಅವರ ಸಹಕಾರದೊಂದಿಗೆ ಮಾಡಿದ್ದೇನೆ ಎಂದ ಅವರು, ಹಳ್ಳಿಗಾಡು ಪ್ರದೇಶದಲ್ಲಿ ಜಾನುವಾರುಗಳು ಜನರ ಬದುಕಿನ ಜೀವನಾಡಿಯಾಗಿದ್ದು, ತಮ್ಮ ಜಾನುವಾರುಗಳಿಗೆ ಯಾವುದೇ ರೀತಿಯ ಕಾಯಿಲೆಗಳು ಬರದ ಹಾಗೆ ಕಾಲಕಾಲಕ್ಕೆ ಲಸಿಕೆಗಳನ್ನು ಹಾಕಿಸಿಕೊಳ್ಳುವುದರ ಮೂಲಕ ಜಾನುವಾರುಗಳನ್ನು ರಕ್ಷಣೆ ಮಾಡಿಕೊಳ್ಳಬೇಕು. ಹಾಗೂ ಸರ್ಕಾರ ಜಾನುವಾರುಗಳ ಸಾಕಾಣಿಕೆಗಾಗಿ ಹಲವಾರು ರೀತಿಯ ಸೌಲಭ್ಯಗಳನ್ನು ನೀಡುತ್ತಿದ್ದು, ಈ ಎಲ್ಲ ಸೌಲಭ್ಯಗಳನ್ನು ಸಾರ್ವಜನಿಕರು ಪಡೆದುಕೊಂಡು ಆರ್ಥಿಕವಾಗಿ ಸಬಲರಾಗಬೇಕೆಂದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಚೆನ್ನಕೇಶವ ರೆಡ್ಡಿ ಹಾಗೂ ಚಿಂತಾಮಣಿ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮತ್ತಿತರರು ಮಾತನಾಡಿ, ಕಾಲು ಬಾಯಿ ಜ್ವರ ಹಾಗೂ ಚರ್ಮ ಗಂಟು ರೋಗದ ನಿವಾರಣೆಗಾಗಿ ಕೈಗೊಳ್ಳಬೇಕಾದ ಕ್ರಮಗಳು ಹಾಗೂ ಆಗುವ ತೊಂದರೆಗಳ ಬಗ್ಗೆ ಹಾಲು ಉತ್ಪಾದಕ ರೈತರಿಗೆ ಸವಿವರವಾಗಿ ವಿವರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಶ್ರೀರಾಮರೆಡ್ಡಿ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಖಾನ್, ಉಪಾಧ್ಯಕ್ಷ ಮುನಿರತ್ನಮ್ಮ ಶಂಕರಪ್ಪ, ನಂದಿಗಾನಹಳ್ಳಿ VSSN ಅಧ್ಯಕ್ಷ ನಜೀರ್ ಸಾಬ್, ಮುರುಗಮಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ವೆಂಕಟೇಶಪ್ಪ, ಚಿಂತಾಮಣಿ ಶಿಬಿರದ ಉಪ ವ್ಯವಸ್ಥಾಪಕಿ ಡಾಕ್ಟರ್ ಕಾವ್ಯ, ಮುರುಗಮಲ್ಲ ಪಶು ವೈದ್ಯಾಧಿಕಾರಿ ಡಾಕ್ಟರ್ ರಾಧಿಕಾ, ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಲಿತಮ್ಮ ಶಿವಣ್ಣ, ಉಪಾಧ್ಯಕ್ಷ ಪಟೇಲ್ ಅಶ್ವಥ್ ನಾರಾಯಣ ರೆಡ್ಡಿ, ವಿಸ್ತರಣಾಧಿಕಾರಿಗಳಾದ ನಾರಾಯಣಸ್ವಾಮಿ, ಶಬೀರ್, ಸಂತೋಷ್, ಸತೀಶ್, PV Venkataramana ಸೇರಿದಂತೆ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು, ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಹಾಲು ಒಕ್ಕೂಟದ ಸಹಭಾಗಿತ್ವದ ಅಡಿಯಲ್ಲಿ ಪ್ರತಿ ವರ್ಷ ಕೂಡ ಸರ್ಕಾರ ಮತ್ತು ಎಲ್ಲ ಸಹಯೋಗದೊಂದಿಗೆ ಪ್ರತಿ ವರ್ಷ ಕೂಡ ಈ ಕಾರ್ಯಕ್ರಮ ನಡೀತದೆ. ಇದು ಅಧಿಕೃತವಾದಂಥ ಸರ್ಕಾರಿ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರದ ಅನುದಾನ ಮತ್ತು ರಾಜ್ಯ ಸರ್ಕಾರದ ಅನುದಾನಗಳು ಕೂಡ ಸಿಗ್ತವೆ ಇದರಿಂದ. ಅದರಿಂದ ಇದು ಅಧಿಕೃತವಾಗಿ ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಜಿಲ್ಲಾ ಸಚಿವರು ಅಥವಾ ತಾಲೂಕು ಕೇಂದ್ರದಲ್ಲಿದ್ದರೆ ಆ ಭಾಗದಲ್ಲಿರ್ತಕ್ಕಂಥ ಶಾಸಕರು ಮತ್ತೆ ಒಕ್ಕೂಟದ ನಿರ್ದೇಶಕರಿದ್ರೆ ನಿರ್ದೇಶಕರು ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಚಾಲನೆ ಕೊಡ್ತಕ್ಕಂಥ ರೂಢಿ ಮೊದಲಿಂದಲೂ ಬಂದಿದೆ. ಅದೇ ರೀತಿ ಇವತ್ತು ಕೂಡ ಈ ಕಾರ್ಯಕ್ರಮವನ್ನ ನಮ್ಮ ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ಈ ಇಲಾಖೆಗೆ ಸಂಬಂಧಪಟ್ಟಂತೆ ಪಶುಸಂಗೋಪನಾ ಇಲಾಖೆಯ ಸಚಿವರಾದಂಥ ಕೆ ವೆಂಕಟೇಶ್ ಸಾಹೇಬರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಸಾಹೇಬರು ಅವರ ನಿರ್ದೇಶನದ ಮೇರೆಗೆ ಇವತ್ತು ನಮ್ಮ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ, ಅದೇ ರೀತಿ ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಮತ್ತೆ ಎಲ್ಲ ಭಾಗಗಳಲ್ಲಿ ಕೂಡ ಇವತ್ತು ಅಧಿಕೃತವಾಗಿ ಇವತ್ತು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನಡೀತಾ ಇದೆ. ರೂಪುರೇಷೆಗಳನ್ನ ನಮ್ಮ ತಾಲೂಕಿನ ಪಶುಪಾಲನಾ ಇಲಾಖೆಯ ಸಹಾಯಕ ನಿರ್ದೇಶಕರು ಮತ್ತೆ ನಮ್ಮ ಒಕ್ಕೂಟದ ಇಲ್ಲಿರ್ತಕ್ಕಂಥ ನಮ್ಮ ಡೆಪ್ಟಿ ಮ್ಯಾನೇಜರ್ ಅವರು ಮತ್ತೆ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳು ಮತ್ತೆ ಇಲಾಖೆಯ ವೈದ್ಯಾಧಿಕಾರಿಗಳು ಒಂದು ಮ್ಯಾಪ್ ಅನ್ನ ಈಗಾಗಲೇ ಅದಕ್ಕೆ ರೆಡಿ ಮಾಡಿಟ್ಟಿದ್ದಾರೆ, ಯಾವ ರೀತಿ ಲಸಿಕೆಯನ್ನ ನಾವು ಇದನ್ನ ಹಾಕ್ಬೇಕು ಅಂತ. ಈಗಾಗಲೇ ನಮ್ಮ ಚೆನ್ನಕೇಶವ ರೆಡ್ಡಿ ಸಾಹೇಬ್ರು ಹೇಳ್ತಿದ್ರು ಇದರ ಮೂಲ ಉದ್ದೇಶ ಏನು ಅಂತ. ಈ ಲಸಿಕೆ ಬಹುಶಃ ಮೊದಲು ಬಹಳ ತಪ್ಪು ಕಲ್ಪನೆ ಎಲ್ರಿಗೂ ಆಗಿತ್ತು. ನಮ್ಮ ಹಸುವಿಗೆ ವ್ಯಾಕ್ಸಿನೇಷನ್ ಮಾಡಿದ್ರೆ ಹಾಲು ಕಮ್ಮಿ ಆಗ್ತದೆ ಅಥವಾ ಗರ್ಭ ಧರಿಸೋದಿಲ್ಲ, ಬೇರೆ ಬೇರೆ ರೀತಿಯಲ್ಲೆಲ್ಲ ಚರ್ಚೆ ಆಗ್ತಾ ಇತ್ತು. ಆದ್ರೆ ಇದನ್ನ ಈ ಕಾರ್ಯಕ್ರಮವನ್ನ ನಾವು ಬಂದ್ಮೇಲೆ ನಿರ್ದೇಶಕರಾಗಿ ಸ್ಥಳೀಯ ಮಟ್ಟದಲ್ಲಿ ಇದನ್ನ ರೈತರ ಒಂದು ಸಹಯೋಗದೊಂದಿಗೆ ಆ ಭಾಗದಲ್ಲಿರ್ತಕ್ಕಂಥ ಎಲ್ಲ ರೈತರನ್ನ ಹಿಂದೆ ಪ್ರತಿ ಹೋಬಳಿಯಲ್ಲಿ ಕೂಡ ಈ ಕಾರ್ಯಕ್ರಮ ಮಾಡಿದ್ವಿ 10 ವರ್ಷದಿಂದ. ಎಲ್ಲ ಹೋಬಳಿಯಲ್ಲಿ ಇರ್ತಕ್ಕಂಥ ರೈತರಿಗೆ ಇದು ಮನವರಿಕೆ ಆಗ್ಬೇಕು, ರೈತರಿಗೆ ಇರ್ತಕ್ಕಂಥ ತಪ್ಪು ತಿಳುವಳಿಕೆಯನ್ನ ನಾವು ಹೋಗಲಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ರೈತರ ಜೊತೆಗೂಡಿ ಮಾಡ್ತಕ್ಕಂಥ ಕಾರ್ಯಕ್ರಮ. ಹಿಂದೆ ಎಲ್ಲೋ ಒಂದ್ ಕಡೆ ಸಾಂಕೇತಿಕವಾಗಿ ಮಾಡ್ತಿದ್ವಿ, ಆದ್ರೆ ಈಗ ನಂಗೆ ಮಾಡ್ತಿಲ್ಲ. ಇವತ್ತೇನು ಈ ಸಭೆಯಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಈ ಒಂದು ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ವಿಶೇಷವಾದಂತ ನಮ್ಮ ಹಾಲು ಒಕ್ಕೂಟದ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಡೈರಿಗಳು, ಅಂದ್ರೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ಅದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ವರ್ಗದವರ ಪ್ರೋತ್ಸಾಹದಿಂದ ಬಹಳ ಯಶಸ್ವಿಯಾಗಿ 100% ರೀಚ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಎಲ್ಲರೂ ಕೂಡ ಈಗಾಗಲೇ ತಮಗೆ ಏನು ತಮ್ಮ ಭಾಗದಲ್ಲಿ ಇರ್ತಕ್ಕಂಥ ನಿಮ್ಮ ಎ ವರ್ಕರ್ಸ್ ಇರ್ಬೋದು, ಇಲ್ಲ ತಮ್ಮ ಭಾಗದಲ್ಲಿ ಬರ್ತಕ್ಕಂಥ ಪಶುಪಾಲನಾ ಇಲಾಖೆಯ ವೈದ್ಯಾಧಿಕಾರಿಗಳಿರ್ಬೋದು, ಅಥವಾ ಪಶು ಸಖಿಯರಿರ್ಬೋದು, ಇಲ್ಲ ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳೆಲ್ಲರೂ ಜಂಟಿಯಾಗಿ ಸುಮಾರು 1.5 ತಿಂಗಳ ಕಾಲ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಪೂರೈಸ್ತಾ ಇದ್ವಿ. ಇದರ ಉದ್ದೇಶ ಇಷ್ಟೇ, ಏನ್ ಇವತ್ತು ಹಿಂದೆ ಪೋಲಿಯೋ ಅಂತ ಇವತ್ತು ಕಾಯಿಲೆ ಬರ್ತಾ ಇತ್ತು, ಬಹುಶಃ ಇದನ್ನು ಕೂಡ ಬಹುಶಃ ವಿಶ್ವಸಂಸ್ಥೆ ಮತ್ತೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲರೂ ಕೂಡ ಆರೋಗ್ಯ ಇಲಾಖೆಯಲ್ಲಿ ಜಂಟಿಯಾಗಿ ಅದನ್ನ ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಈ ಒಂದು ಪೋಲಿಯೋನ ಇವತ್ತು 0.1% ಕೂಡ ಇವತ್ತು ದೇಶದಲ್ಲಿ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಕಾರಣ ಇಷ್ಟೇ, ಇದರ ಲಸಿಕೆಯನ್ನ ಇವತ್ತು ನಾವು ಕಂಟಿನ್ಯೂಸ್ ಆಗಿ ಸುಮಾರು ಅದಕ್ಕೆ ಒಂದು ನಿರ್ಬಂಧ ಇರುತ್ತೆ. ಬಹುಶಃ ಇಷ್ಟು ಲಸಿಕೆ ತಗೊಂಡ್ರೆ ಆ ಕಾರ್ಯಕ್ರಮ ಪೂರ್ಣ ನಿರ್ಮೂಲನೆ ಆಗುತ್ತೆ. ಕಾರಣ ಇದು ಗಾಳಿಯಲ್ಲಿ ಬರ್ತಕ್ಕಂಥ ಕಾಯಿಲೆ. ಇದು ಎಲ್ಲ ಒಂದು ಗ್ರಾಮದಲ್ಲಿ ಬಂದ್ರೆ ಸುತ್ತ ಇರ್ತಕ್ಕಂಥ ಹಳ್ಳಿಗಳಿಗೆಲ್ಲ ವ್ಯಾಪಿಸ್ತಕ್ಕಂಥ ಕಾರ್ಯಕ್ರಮ. ಎಲ್ರಿಗೂ ಅನುಭವ ಇದೆ ಇದರಿಂದ ಆಗ್ತಕ್ಕಂಥ ನಷ್ಟ ಏನು ಅಂತ. ಬಹುಶಃ ನಮ್ಮ ಭಾಗದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ತಾಲೂಕಲ್ಲೂ ಹೆಚ್ಚುವರಿ ಹಾಲು ಉತ್ಪಾದನೆ ಆದ್ರಿಂದ ಪ್ರತಿ ಗ್ರಾಮದಲ್ಲೂ ಕೂಡ ಇವತ್ತು ನಾವು ಡೈರಿಯನ್ನು ಸ್ಥಾಪನೆ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಹೆಚ್ಚಿನ ಹಾಲು ಉತ್ಪಾದನೆ ಮಾಡ್ತಕ್ಕಂಥ ತಾಲೂಕು ಕೂಡ ಇವತ್ತು ನಮ್ಮ ತಾಲೂಕು, ಇಡೀ ಜಿಲ್ಲೆಯಲ್ಲಿ ಇವತ್ತು ನಮ್ಮ ತಾಲೂಕಿನ ಹೆಗ್ಗಳಿಕೆ ಇದೆ. ನಿಮ್ಮೆಲ್ಲರ ಪರಿಶ್ರಮದಿಂದ, ರೈತರ ಸಹಕಾರದಿಂದ, ಇವತ್ತು ಇಲಾಖೆಯ ಸಹಕಾರದಿಂದ ಎಲ್ಲರೂ ಕೂಡ ಇವತ್ತು ಆ ಒಂದು ಹೆಸರನ್ನ ನಮ್ಮ ತಾಲೂಕಿಗೆ ಇವತ್ತು ನಮ್ಮ ಹೆಸರನ್ನ ನಾವು ಮುಂಚೂಣಿಯಲ್ಲೇ ಇಟ್ಕೊಂಡಿದ್ದೀವಿ. ಅದರಿಂದ ಇದರಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು, ನಾವು, ನೀವು ಎಲ್ಲ ಶ್ರಮದಿಂದ ಇವತ್ತು ಈ ಒಂದು ಸಾಧನೆಯನ್ನು ಮಾಡ್ತಾ ಇದ್ವಿ. ಇದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕಾದ್ರೆ ವಿಶೇಷವಾಗಿ ಇವತ್ತು ಪಶುಗಳು ಬರ್ತಕ್ಕಂಥ ಕಾಯಿಲೆಯನ್ನ ಪ್ರಾಥಮಿಕ ಹಂತದಲ್ಲಿ ಇದನ್ನು ನಿರ್ಮೂಲನೆ ಮಾಡಿದ್ರೆ ಹಸುಗಳು ಆರೋಗ್ಯ ಭರಿತ ಆರೋಗ್ಯದಿಂದ ಕೂಡಿರ್ತವೆ, ಮತ್ತೆ ಒಳ್ಳೆ ಹಾಲು ಕೊಡ್ತಕ್ಕಂಥ ಒಂದು ಇದನ್ನು ಕೂಡ ನಾವು ಬೆಳೆಸ್ತಕ್ಕಂಥ ಅವಕಾಶ ಇದೆ. ಅದರಿಂದ ತಾವು ಏನು ಇವತ್ತು ಇಲ್ಲಿ ಮುಂದೆ ಇರ್ತಕ್ಕಂಥ ಎಲ್ಲ ನಮ್ಮ ಕಾರ್ಯದರ್ಶಿಗಳು, ಅಧ್ಯಕ್ಷರು ಕೂಡ ತಮ್ಮ ಗ್ರಾಮಕ್ಕೆ ಬಂದ ಮೇಲೆ ಎಲ್ಲರೂ ಸಹಕರಿಸಿ ವೈದ್ಯಾಧಿಕಾರಿಗಳಿಗೆ ಪ್ರತಿ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲೇ ಇರಲಿ, ತೋಟದಲ್ಲಿರೂ ಕೂಡ ಒಂದು ಹಸುವನ್ನು ಕೂಡ ಬಿಡದಿರ ನಾವು ಅದನ್ನು ಲಸಿಕೆ ಮಾಡಿಸಿದ್ರೆ ಈ ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾದಂತ ಒಂದು ಅರ್ಥ ಸಿಗ್ತದೆ. ತಪ್ಪಿದ್ರೆ ಮತ್ತೆ ಅದು ಪ್ರಾರಂಭ ಆದ್ರೆ ಚರ್ಮಗಂಟು ರೋಗ ಇರ್ಬೋದು, ಕಾಲ್ಬಾಯಿ ಜ್ವರ ಇರ್ಬೋದು, ಗಾಳಿಯಲ್ಲಿ ಬರ್ತಕ್ಕಂಥ ರೋಗ ಇರೋದ್ರಿಂದ ನಾವೆಲ್ಲರೂ ಕೂಡ ಇಲಾಖೆ ಕೂಡ ಬಹಳ ಜವಾಬ್ದಾರಿಯಿಂದ ಇದನ್ನು ಕಾರ್ಯನಿರ್ವಹಿಸಬೇಕಾಗ್ತದೆ. ಯಾಕಂದ್ರೆ ಸಚಿವರು ಇರ್ತಕ್ಕಂಥ ಜಿಲ್ಲೆ ಇದು, ಮತ್ತೆ ಇದು ಮರುಕಳಿಸಬಾರ್ದು. ಇಡೀ ಜಿಲ್ಲೆಯಲ್ಲಿ ಕೂಡ ಇದನ್ನ ನಮ್ಮ ಏನು ಡೆಪ್ಯೂಟಿ ಡೈರೆಕ್ಟರ್ ಅಂತ ಇರ್ಬೋದು, ಎಲ್ಲರೂ ಸೇರ್ಕೊಂಡು ಇವತ್ತು ಈ ಒಂದು ಕಾಯಿಲೆಯನ್ನ ನಿರ್ಮೂಲನೆ ಮಾಡ್ತಕ್ಕಂಥ 7ನೇ ಹಂತದ ಕಾರ್ಯಕ್ರಮ ಆಗಿದೆ. ಇನ್ನ ಸುಮಾರು ಹಲವಾರು ಕಾರ್ಯಕ್ರಮ ಇನ್ನ ಬೇರೆ ಬೇರೆ ಹಂತದಲ್ಲಿ 6 ತಿಂಗಳು ಸರ್ತಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಅದರಿಂದ ಇವತ್ತು ಪಶುಪಾಲನಾ ಇಲಾಖೆಯವರು ಕೂಡ ಬಹಳ ಜವಾಬ್ದಾರಿಯಿಂದ ಇದನ್ನು ಮಾಡಬೇಕಾಗ್ತದೆ. ನಮ್ಮ ಒಕ್ಕೂಟದಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ಕೂಡ ಇದನ್ನ ಬಹಳ ರೀತಿಯ ವ್ಯವಸ್ಥಿತ ರೀತಿಯಲ್ಲಿ ತಗೊಂಡು ಹೋಗ್ತಾರೆ. ನಾವು ಕೂಡ ಒಕ್ಕೂಟ ಕೂಡ ಸುಮಾರು ಈಗಾಗಲೇ ಹೇಳ್ತಿದ್ರು, ಒಂದು ಲಸಿಕೆಗೆ 3 ರೂಪಾಯಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ನಮ್ಮಲ್ಲಿ ಕೂಡ ಹಲವಾರು ಜನ ಇವತ್ತು ಸೆಕ್ರೆಟರಿಗಳು ಕೂಡ ಎ ವರ್ಕರ್ಸ್ ಇದ್ದಾರೆ. ಇವತ್ತು ಅವರು ಕೂಡ ಎಲ್ಲರೂ ಕೂಡ ಇವತ್ತು ಸೇರ್ಕೊಂಡು ಇದನ್ನ ಪ್ರತಿ ಹಂತದಲ್ಲಿ ಕೂಡ ಇವತ್ತಿಂದ ಸ್ಟಾರ್ಟ್ ಆಗಿ ಸುಮಾರು 1.5 ತಿಂಗಳ ಕಾಲ ಇದನ್ನ ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಮತ್ತೆ ವಿಶೇಷವಾಗಿ ಇವತ್ತು ನಮ್ಮ ಲಕ್ಷ್ಮಣ ರೆಡ್ಡಿ ಹೇಳ್ತಿದ್ರು, ಹಲವಾರು ಕಾರ್ಯಕ್ರಮಗಳನ್ನ ನಾವು 10 ವರ್ಷಗಳಿಂದ ಬಹಳ ವ್ಯವಸ್ಥಿತವಾಗಿ ನಾವು ಕೋಲಾರ ಹಾಲು ಒಕ್ಕೂಟ ಇದ್ದಾಗಲೂ ಕೂಡ ಪ್ರತಿ ಗ್ರಾಮಕ್ಕೂ ಕೂಡ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಅಲ್ಲಿ ಬೋರ್ಡ್ ಇರ್ಬೋದು, ನಾವು ಯಾವುದೇ ರೀತಿಯ ತಾರತಮ್ಯವನ್ನು ಕೂಡ ಮಾಡ್ತೀರ. ನಾವು ಇವತ್ತು ಅದಕ್ಕೆ ಸಂಬಂಧಪಟ್ಟಂತ ಏನು ಒಕ್ಕೂಟದ ಅನುದಾನದಲ್ಲಿ ಬರ್ತಕ್ಕಂಥ ಇವತ್ತು ಕಟ್ಟಡ ಇರ್ಬೋದು, PFC ಇರ್ಬೋದು, ರೈತರು ಕೊಡ್ತಕ್ಕಂಥ ಇವತ್ತು ಬೇರೆ ಸಲಕರಣೆಗಳಿರ್ಬೋದು, ಅಥವಾ ಇವತ್ತು ಏನು ನಾವು ವಿಶೇಷವಾಗಿ ಈ ಒಂದು ರಾಸುಗಳು ಮಾಡ್ತಕ್ಕಂಥ ವಿಮೆಯನ್ನು ಕೂಡ ಇವತ್ತು ಬಹುಶಃ ಹೆಚ್ಚಿನ ರೀತಿಯಲ್ಲಿ ಎಲ್ಲಾ ತಾಲೂಕುಗಳಿಂದ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಲ್ಲಿ ಸುಮಾರು 10,000 ಹಸುಗಳಿಗೆ, 10-11 ಸಾವಿರ ಹಸುಗಳಿಗೆ ಇವತ್ತು ಇನ್ಶೂರೆನ್ಸ್ ಅನ್ನ ಪ್ರತಿ ವರ್ಷ ಕೂಡ ನಾವು ಇವತ್ತು ಮಾಡಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಇವತ್ತು ವಿಶೇಷವಾಗಿ ಯಾರು ಅದನ್ನ ತಪ್ಪಿಸ್ಕೊಳ್ತಾರೆ ಅವರು ಕೂಡ ಮನವರಿಕೆ ಮಾಡಿ ಇವತ್ತು ಅದನ್ನ ಪ್ರತಿ ಹಂತದಲ್ಲೂ ಕೂಡ ಇವತ್ತು ಅದನ್ನ ತಲುಪಿಸ್ತಕ್ಕಂಥ ಕಾರ್ಯಕ್ರಮ ಕೂಡ ಇವತ್ತು ಒಕ್ಕೂಟ ನಿಮ್ ಜೊತೆಯಲ್ಲಿ ಮಾಡ್ತಿದೆ. ಅದರಿಂದ ತಾವೆಲ್ಲರೂ ಕೂಡ ಯಾರೇ ಇರ್ಬೋದು, ನಾವು ಎಷ್ಟೇ ಹಸುವನ್ನು ಕಟ್ಕೊಂಡ್ರೆ ಪ್ರತಿ 6 ತಿಂಗಳಿಗೆ ಒಂದ್ಸತಿ ಇವತ್ತು ನಾವು ಇವತ್ತು ಇನ್ಶೂರೆನ್ಸ್ ಮಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಮತ್ತು ವರ್ಷಕ್ಕೆ ಒಂದ್ಸರ್ತಿ ಇದೆ. ಅದೇ ಇವತ್ತು ಪ್ರತಿ 6 ತಿಂಗಳು ಒಂದ್ಸರ್ತಿ ಇವತ್ತು ನಾವು ಇನ್ಶೂರೆನ್ಸ್ ಮಾಡ್ತಿದೀವಿ. ಇವತ್ತು ಸುಮಾರು 40,000ದಿಂದ 60,000ವರೆಗೂ ಇವತ್ತು ಇನ್ಶೂರೆನ್ಸ್ ಬರ್ತಕ್ಕಂಥ ಅವಕಾಶ ಇದೆ. ಇವತ್ತು ಸುಮಾರು ಒಂದು 2-3 ತಿಂಗಳು, 4-5 ತಿಂಗಳಿಂದ ಬಹುಶಃ ಇವತ್ತು ಕೆಲವೊಂದು ಒಕ್ಕೂಟದ ವಿಭಜನೆ ಕಾರಣದಿಂದ ಇವತ್ತು ನಮ್ಮ ಕೆಲವು ರೈತರಿಗೆ ವಿಳಂಬ ಆಗಿದೆ. ಏನು ಚೆಕ್ ಬರ್ತಕ್ಕಂಥದ್ದು, ಏನು ಇನ್ಶೂರೆನ್ಸ್ ಕ್ಲೈಮ್ ಆಗಿರೋದು ಬಹುಶಃ ಇನ್ನು 4-5 ದಿವಸದಲ್ಲಿ ಅದು ಕೂಡ ಪೂರ್ಣ ಆಗ್ತದೆ. ಒಕ್ಕೂಟದ ಅಧಿಕಾರಿಗಳು ಕೂಡ ಅದನ್ನ ಬಹಳ ಜಾಗರೂಕತೆಯಿಂದ ಮುಂಚಿತವಾಗಿ ಮಾಡಬೇಕಾಗ್ತದೆ, ವಿಳಂಬ ಮಾಡಬಾರ್ದು. ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ನಮ್ಮ ಇರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯಲ್ಲಿ ಇನ್ನ ಕೆಲವೊಂದು ಬದಲಾವಣೆ ಆಗ್ಬೇಕಾದ್ರಿಂದ ಅದನ್ನು ಕೂಡ ಬಹಳ ವೇಗವಾಗಿ ಮಾಡಬೇಕು. ಮತ್ತೆ ರೈತರಿಗೆ ವಿಶೇಷವಾಗಿ ತಲುಪ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾವು ಯಾವುದೇ ರೀತಿಯಲ್ಲಿ ಕೂಡ ವಿಳಂಬ ಮಾಡಿದ್ರೆ ಯಾವುದೇ ಎಷ್ಟೇ ಇವತ್ತು ಕಷ್ಟ ಇದ್ರು ಕೂಡ ತಲುಪ್ತಕ್ಕಂಥ ಜವಾಬ್ದಾರಿ ಈ ಒಕ್ಕೂಟದ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟ ಯಾರು ಇವತ್ತು ಇಲ್ಲಿರ್ತಕ್ಕಂಥ ನಮ್ಮ MD ಇದ್ದಾರೋ ಅವರು ಜವಾಬ್ದಾರಿ ತಗೊಂಡು ಆ ಭಾಗದಲ್ಲಿರ್ತಕ್ಕಂಥ ವಿಶೇಷವಾದಂತಹ ಅಧಿಕಾರಿಗಳನ್ನು ಚರ್ಚೆ ಮಾಡಿ ಕೊಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ಅವ್ರದ್ದು ಇರ್ತದೆ. ಯಾವುದೇ ಕಾರಣಕ್ಕೂ ವಿಳಂಬ ಮಾಡಬಾರ್ದು. ವಿಳಂಬ ಮಾಡಿದ್ರೆ ರೈತರು ಬಹಳ ಕಷ್ಟ ಇರ್ತಕ್ಕಂಥವ್ರು, ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ರೈತರು ಬಹಳ ಜನ ಇದ್ದಾರೆ. ಅದರಿಂದ ಆದಷ್ಟು ಬೇಗ ಇನ್ನು ಉಳಿಕೆ ಇರ್ತಕ್ಕಂಥ ಏನು ಇವತ್ತು ವಿಮಾ ಇನ್ಶೂರೆನ್ಸ್ ಅನ್ನ ತಲುಪಿಸಬೇಕಾದಂತ ಜವಾಬ್ದಾರಿ ಒಕ್ಕೂಟದ ಅಧಿಕಾರಿಗಳು ಸೇರ್ತದೆ. ಯಾಕಂದ್ರೆ ನಾವೀಗ ಮಾಜಿ ಆಗಿದ್ವಿ, ಮುಂದಿನ ದಿವಸಗಳಲ್ಲಿ ಮತ್ತೆ ಚುನಾವಣೆ ಆದ್ಮೇಲೆ ಮತ್ತೆ ಈ ಭಾಗದಲ್ಲಿ ಮತ್ತೆ ಹೊಸ ಒಕ್ಕೂಟಕ್ಕೆ ಹೊಸ ನಿರ್ದೇಶಕರು ಮತ್ತೆ ಆಡಳಿತ ಮಂಡಳಿ ಬರ್ತದೆ. ಇನ್ನ ಹೆಚ್ಚಿನ ರೀತಿಯಲ್ಲಿ ಪ್ರಗತಿಯನ್ನು ಮಾಡ್ತಕ್ಕಂಥ ದೊಡ್ಡ ಒಂದು ಚಾಲೆಂಜ್ ನಮ್ಮಲ್ಲಿದೆ. ಅದಕ್ಕೆ ಸರ್ಕಾರ ಮತ್ತು ನಮ್ಮ ಭಾಗದ ಸಚಿವರು ಕೂಡ ಬಹಳ ಪ್ರೋತ್ಸಾಹವನ್ನು ಕೂಡ ಇವತ್ತು ಕೊಡ್ತಾ ಇದ್ದಾರೆ. ಬಹುಶಃ ಇವತ್ತು ಚಿಕ್ಕಬಳ್ಳಾಪುರ ನಮ್ಮ ಒಕ್ಕೂಟದಲ್ಲಿ ಕೂಡ ಅಷ್ಟೇ, ಇವತ್ತು ಸುಮಾರು 100-150 ಕೋಟಿ ರೂಪಾಯಿ ಹೊಸದಾಗಿ ಇವತ್ತು ನಾವು ಹೊಸ ಒಂದು ಪ್ಲಾಂಟ್ ಅನ್ನು ಮಾಡಬೇಕಾಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಆ ಒಂದು ಸೌಲಭ್ಯ ಕಮ್ಮಿ ಇರೋದ್ರಿಂದ ಸಚಿವರು ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂತೆ ಸುಮಾರು ನಮ್ಮ ಏನು ತೋಟಗಾರಿಕಾ ಇಲಾಖೆಯಿಂದ ಈಗ ಇರ್ತಕ್ಕಂಥ ಮೆಗಾ ಡೈರಿ ಪಕ್ಕದಲ್ಲಿ ಸುಮಾರು 10 ಎಕರೆಯನ್ನು ಈಗಾಗಲೇ ಮಂಜೂರಾತಿಯನ್ನು ಕೂಡ ದೊರಕಿಸಿಕೊಟ್ಟಿದ್ದಾರೆ. ಮತ್ತೆ ಏನಿವತ್ತು ನಮ್ಮ ಲಕ್ಷ್ಮಣ ಹೇಳ್ತಿದ್ರು, ಕೋಲಾರ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಇವತ್ತು ಸೋಲಾರ್ ಸಿಸ್ಟಮ್ ಅನ್ನ ಏನು ಇವತ್ತು BMCಗಳಿಗೆ ನಾವು ಮತ್ತೆ ರೈತರಿಗೆ ವಿಶೇಷವಾಗಿ ನಮ್ಮ ಮುಖ್ಯ ಡೈರಿಗೆ ವಿದ್ಯುತ್ ಅನ್ನ ಕಲ್ಪಿಸ್ಕೊಡ್ತಿದೀವೋ ಅದ್ರಲ್ಲಿ ಏನ್ ಹೆಚ್ಚುವರಿಯಾಗಿ ನಾವು ಹಣವನ್ನ ವ್ಯಯ ಮಾಡ್ತಿದ್ವೋ ಅದನ್ನ ನೇರವಾಗಿ ರೈತರು ಕೊಡುವ ಉದ್ದೇಶದಿಂದ ಇವತ್ತು ಆ ಹಣವನ್ನ ನಾವೇ ಉಳಿತಾಯ ಮಾಡಿ ಯಾಕೆ ಕೊಡಬಾರದು ಅಂತ ದೂರದೃಷ್ಟಿಯಲ್ಲಿ ಇವತ್ತು ಶಿಡ್ಲಘಟ್ಟ ತಾಲೂಕಲ್ಲಿ ಸುಮಾರು 50 ಎಕರೆಯಷ್ಟು ಜಮೀನನ್ನ ನಾವು ಮಾಡಬೇಕು, ನಾವು ಕೂಡ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ ಈಗಾಗಲೇ ಸಚಿವರು ಮನವಿ ಅದನ್ನ ಒಂದು ರೂಪುರೇಷೆಯನ್ನು ಮಾಡಿದ್ದಾರೆ. ಬಹುಶಃ ಇನ್ನೊಂದು 2-3 ತಿಂಗಳಲ್ಲಿ ಅದು ಕೂಡ ಒಕ್ಕೂಟಕ್ಕೆ ಮಂಜೂರಿ ಆಗ್ತಕ್ಕಂತ ಅವಕಾಶಗಳು ನಿಚ್ಚಳವಾಗಿದೆ.
5 ರೂಪಾಯಿ ಕೊಡುತ್ತೆ, ಒಕ್ಕೂಟದಿಂದ 3 ರೂಪಾಯಿ ಕೊಡ್ತಾರೆ. ಈ ಕಳೆದ ರೌಂಡ್ ತನಕ ನಾವು ಎಲ್ಲ ಕ್ಲಿಯರ್ ಮಾಡಿದ್ವಿ. ಇದೇ ರೀತಿ ನಮ್ಮಲ್ಲಿ ಕಂದು ರೋಗದ ಲಸಿಕೆ ಇದೆ. ಆ ಕಂದು ರೋಗದ ಲಸಿಕೆ ವರ್ಷದಲ್ಲಿ ನಾವು 3 ಸರಿ ಮಾಡ್ತೇವೆ. ಅಂದ್ರೆ 3 ತಿಂಗಳ 4ರಿಂದ 8 ತಿಂಗಳ ಕರು ಹೆಣ್ಣು ಕರುಗಳು ಮಾಡ್ತೇವೆ. ಅದಕ್ಕೂ ಸಹ ಪ್ರೋತ್ಸಾಹ ಸರ್ಕಾರದಿಂದ ಸಿಗುತ್ತೆ. ಅದೇ ರೀತಿ ಈಗ PPR ಕಾಯಿಲೆ ಅಂತಿದೆ, ಕುರಿ ಮೇಕೆಗಳಲ್ಲಿ PPR ಅಂತ ಕಾಯಿಲೆ ಬರುತ್ತೆ. ಆ ಕಾಯಿಲೆ ಸಹ ವ್ಯಾಕ್ಸಿನ್ ಎಲ್ಲ ನಮ್ಮಲ್ಲಿ ಲಭ್ಯ ಇದೆ, ಶೇಖರಿಸಿದೀವಿ. ಅದಕ್ಕೂ ಸಹ ಪ್ರೋತ್ಸಾಹಧನ ಸಿಗುತ್ತೆ. ಸೊ ಏನಂದ್ರೆ ರೈತರು ನಿಮ್ಮ ಮನೆಗೆ ನಮ್ಮ ಇಲಾಖೆ ಸಿಬ್ಬಂದಿ ಆಗ್ಲಿ, KFWನವರಾಗ್ಲಿ, ಯಾರೇ ಬರಲಿ, ಯಾವುದೇ ಲಸಿಕೆ ಬಂದಾಗ ನೀವು ಅದನ್ನ ಉಪಯೋಗಿಸ್ಕೊಳ್ಬೇಕು. ಈಗ ಏನಾಗುತ್ತೆ ಅಂದ್ರೆ ವರ್ಷದಲ್ಲಿ ನೀವು ಎಷ್ಟು ಸಾರಿ ಬರೋದು?
ನಮ್ಮ ತಾಲೂಕಿನಲ್ಲಿ ಅನೇಕ ಡೈರಿ ಕಟ್ಟಡಗಳನ್ನ ಕಟ್ಟಿಸಲಿಕ್ಕೆ ಬಹಳ ಒತ್ತನ್ನ ನಮ್ಮ ಸಚಿವರ ಸರ್ಕಾರದೊಂದಿಗೆ ಬಾಬು ಅವರು ಈ ಒಂದು ತಾಲೂಕಿನಲ್ಲಿ ಅನೇಕ ಡೈರಿ ಕಟ್ಟಡಗಳನ್ನ ಕಟ್ಟಲಿಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿ ಈ ಒಂದು ತಾಲೂಕಿನಲ್ಲಿ ಅನೇಕ ಡೈರಿ ಮುಖಾಂತರ ಅನೇಕ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪನೆ ಮಾಡಿ ಈ ತಾಲೂಕಿನಲ್ಲಿ ರೈತರಿಗೆ ಮತ್ತು ಸಾರ್ವಜನಿಕ ಅನುಕೂಲ ಆಗ್ತಕ್ಕಂತ ಒಂದು ಕೆಲಸವನ್ನ ಹಾಲು ಉತ್ಪಾದಕ ಒಕ್ಕೂಟದಿಂದ ಅವರು ಮಾಡಿಸ್ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ಈ ತಾಲೂಕಿನಲ್ಲಿ ನೋಡಿದ್ದೇವೆ. ಅದೇ ರೀತಿ ಇವತ್ತು ಈ ತಾಲೂಕಿನಲ್ಲಿ BMC ಘಟಕಗಳು, ಹಾಲು ಶೇಖರಣಾ ಘಟಕಗಳನ್ನ ಇವತ್ತು ನಮ್ಮ ತಾಲೂಕಿನಲ್ಲಿ ಅನೇಕ ಡೈರಿಗಳಲ್ಲಿ BMC ಘಟಕಗಳನ್ನ ಸ್ಥಾಪನೆ ಮಾಡಿ ಇವತ್ತು ನೇರವಾಗಿ ಹಾಲು ಕೆಟ್ಟು ಹೋಗದೆ ನೇರವಾಗಿ ಕೋಲಾರ ಡೈರಿಗೆ ಸೇರುವಂತ ಒಂದು ಮಹತ್ತರವಾದ ಒಂದು ಕೆಲಸವನ್ನ ಸಚಿವರ ಮಾರ್ಗದರ್ಶನ ಬಾಬು ಅವರು ಇಡೀ ತಾಲೂಕಿನಲ್ಲಿ ಅಂತ ಘಟಕಗಳನ್ನ ಮಾಡಿ ಇವತ್ತು ರೈತರಿಗೆ ಹಾಲು ಕೆಟ್ಟೋದ್ರೆ ಲಾಸ್ ಬರುತ್ತೆ ಡೈರಿಗೆ, ಅದರಿಂದ ನೇರವಾಗಿ ಕೋಲಾರ ತಗೊಂಡು ಹೋಗತಂತ ವ್ಯವಸ್ಥೆಯನ್ನ ಅವರ ಕಾಲದಲ್ಲಿ ಮಾಡಿಕೊಟ್ಟಿರ್ತಕ್ಕಂಥದ್ದು ರೈತರಿಗೆ ಹೆಚ್ಚು ಅನುಕೂಲ ಆಗಿದೆ ಅಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಎಲ್ಲಾ ಡೈರಿಗಳಲ್ಲಿ ಇವತ್ತು ರೈತರಿಗೆ ಒಂದು ಲಸಿಕೆ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಡೈರಿಗಳಲ್ಲಿ ಸಿಬ್ಬಂದಿಗೆ ಏನಾದರೂ ಕಾಯಿಲೆ ಬೇರೆ ರೀತಿಯಲ್ಲಿ ಏನಾದ್ರು ತೊಂದರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನೋಡಿದ್ದೀನಿ, ಬಾಬು ಅವರು ಅನೇಕ ರೀತಿಯಲ್ಲಿ ಆ ಒಂದು ಸಿಬ್ಬಂದಿಗೆ ಮತ್ತು ರೈತರಿಗೆ ಹೆಚ್ಚಿನ ಒಂದು ವ್ಯವಸ್ಥೆ ಮಾಡಿ ಅವರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು, ಹಣವನ್ನು ಕೊಟ್ಟಿರ್ತಕ್ಕಂಥ ಅನೇಕ ನಿದರ್ಶನಗಳನ್ನ ನಾನು ನೋಡಿದ್ದೇನೆ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಮತ್ತು ಇನ್ಸೂರೆನ್ಸ್ ವಿಚಾರದಲ್ಲಿ ಬಾಬು ಅವರು ಹೆಚ್ಚು ಒತ್ತನ್ನು ಕೊಟ್ಟು ಏನು ಆ ಒಂದು ಡಿಪಾರ್ಟ್ಮೆಂಟ್ ಮೇಲೆ ಒತ್ತಡವನ್ನು ತಂದು, ಯಾವ್ದಾದ್ರು ಇವಾಗ ಹಸು ಸತ್ತೋಗ್ತದೆ, ಅದಕ್ಕೆ ಬೇಗ ಇನ್ಸೂರೆನ್ಸ್ ಕ್ಲೈಮ್ ಆಗೋದಿಲ್ಲ. ಅದರಲ್ಲೂ ಸಹ ಬಾಬು ಅವರ ಪಾತ್ರ ಬಹಳ ದೊಡ್ಡದಾಗಿದೆ. ಅದಕ್ಕೂ ಬೇಗ ಬೇಗ ಆ ಹಣ ಬರಲಿಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಇವತ್ತು ನಮ್ಮ ತಾಲೂಕಿನಲ್ಲಿ ಏನು ನಮ್ಮ ಸಚಿವರ ನೇತೃತ್ವ ಮಾರ್ಗದರ್ಶನದಲ್ಲಿ ಬಾಬು ಅವರು ಈ ಒಂದು ತಾಲೂಕಿನಲ್ಲಿ ಹಾಲು ಉತ್ಪಾದಕರ ಸಂಘಗಳಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಇವತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ.